ಎಲ್ಲರಿಗೂ ನಮಸ್ಕಾರ. ನಾನು ಉಷಾ ಪ್ರಶಾಂತ್, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕು ನನ್ನ ಊರು. ಇಂದು ನಾನು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸುತ್ತಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ಸ್ವರಚಿತ ಕವನವನ್ನು ಬರೆದು ವಾಚಿಸುತ್ತಿದ್ದೇನೆ. ಶೀರ್ಷಿಕೆ ಜಗದೋದ್ಧಾರಕ ಶ್ರೀಕೃಷ್ಣ. ಯೋಗಮಾಯಾ ಶಕ್ತಿಯ ಬಳಸಿ ತನ್ನ ತಾನು ಶಿಶುವಾಗಿ ಪರಿವರ್ತಿಸಿ ಬಾಲ್ಯದಲ್ಲಿ ತನ್ನ ತುಂಟಾಟದಿಂದ ಜಗತ್ತನ್ನೇ ಗೆದ್ದ ದೇವಕಿ ಕಂದ. ಕೊಳಲನ್ನು ಊದುತ್ತ ನೀಲಿ ಮೊಗದಲ್ಲಿ ಮಿಂಚುತ್ತ ಗೋವರ್ಧನ ಲೀಲಾ ಕಾಳಿಂಗ ಮರ್ದನ ಗೋಪಿಕೆಯರೊಡನೆ ಪ್ರೀತಿ ನೃತ್ಯದ ನರ್ತನ. ನವಿಲುಗರಿಯ ಶಿರದಲ್ಲಿ ತೊಟ್ಟ ಬೆಣ್ಣೆಯ ಕದ್ದು ಕೈಯಲ್ಲಿ ಇಟ್ಟ. ಧರ್ಮದ ಹಾದಿಯ ತುಳಿದವಗೆ ಅಭಯವು ನೀನು, ಭಕ್ತಿಯಿಂದ ಪೂಜೆಗೈದವಗೆ ಪ್ರಾಣವು ನೀನು. ಭಗವದ್ಗೀತೆಯಲ್ಲಿ ನಿನ್ನಯ ಉಪದೇಶ, ಕೆಟ್ಟದ್ದು ನಡೆದಾಗ ನಾ ಮತ್ತೆ ಅವತರಿಸುವೆನೆಂಬ ಸಂದೇಶ. ದುಷ್ಟ ಸಂಹಾರ ಶಿಷ್ಟ ಪರಿಪಾಲಕ ಕೃಷ್ಣಂ ವಂದೇ ಜಗದ್ಗುರುಂ ನೀನೇ ಜಗದೋದ್ಧಾರಕ ನೀನೇ ಜಗದೋದ್ಧಾರಕ. ಅವಕಾಶಕ್ಕಾಗಿ ಧನ್ಯವಾದಗಳು.